ನಾನು ಮೈನಿಂಗ್ ಏರಿಯಾದಲ್ಲಿ MLA ಆಗಿರೋದು ಭರಮಸಾಗರ ಮತ್ತು ಹೊಳಲ್ಕೆರೆ. ಒಬ್ಬೇ ಒಬ್ಬ ಮೈನಿಂಗ್ ಓನರ್ನ ನಾನು ಮಾತಾಡ್ಸಿದ್ದಾಗಲಿ, ಒಂದು ಕಳ್ಳತನದ ವ್ಯವಸ್ಥೆ ಆಗಲಿ ನನ್ನ ಜೀವನದಲ್ಲಿ ಮಾಡಲಿಲ್ಲ. ಮಣ್ಣು ಒಬ್ಬ ನಾನು ಮೈನಿಂಗ್ ಕಳ್ಳತನ ಮಾಡಿದ್ದೀನಿ ಅಂತ ಒಬ್ಬೇ ಒಬ್ಬ ಯಾರಾದರೂ ವ್ಯಕ್ತಿ ಪ್ರೂವ್ ಮಾಡಿ ತೋರಿಸಿದ್ರೆ ನನ್ನ ರಾಜಕೀಯ ಬಿಟ್ಬಿಡ್ತೀನಿ. ಮೈನಿಂಗ್ ಮಾಡಿ ಜೀವನ ಮಾಡೋಷ್ಟು ದರಿದ್ರ ನನಗೆ ಬಂದಿಲ್ಲ. ಮುಂದೆ ನಾನು ಮೈನಿಂಗ್ ಮಾಡೋನಿದ್ದೀನಿ, ನನ್ನ ಶಕ್ತಿ ಇದೆ, ಮಾಡ್ತೀನಿ. ಎಲ್ಲರೂ ಓಪನ್ ಆಗಿ ಸರ್ಕಾರಕ್ಕೆ ಗೊತ್ತಾಗಂಗೆ ಮಾಡ್ತೀನಿ. ಕಳ್ಳತನ, ಸುಳ್ಳುತನ, ಮೋಸ, ವಂಚನೆ ನನಗೆ ಗೊತ್ತಿಲ್ಲ. ನಾನು ವೈಟ್ ಪೇಪರ್ ಯಾವತ್ತೂ ಕೂಡ ಸಾರ್ವಜನಿಕರ ಬದುಕಿನಲ್ಲಿ ವೈಟ್ ಪೇಪರ್ ಆಗಿರ್ತಕ್ಕಂಥ. 1994ರಲ್ಲಿ MLA ಆದೆ. ಅವಾಗ ಏನು ಹೇಳಿದ್ರು ಜನ, ಒಂದು ಸಾರಿ ಗೆದ್ದು ಬರೋ ಸಾರದಲ್ಲಿ ಎರಡನೇ ಸಾರಿ ಗೆಲ್ಲಲ್ಲ ಅಂದರು. 5 ವರ್ಷದಲ್ಲಿ ನನ್ನ ಪರ್ಫಾರ್ಮೆನ್ಸ್ ಏನಂತ ತೋರಿಸಿ ಜನತಾದಳ ಇಬ್ಬಾಗ ಆದಾಗ ಬಾಣದ ಗುರುತಿಂದ ತುಮಕೂರು, ಬಳ್ಳಾರಿ, Chitradurga, ಶಿವಮೊಗ್ಗ, ದಾವಣಗೆರೆ 5 ಜಿಲ್ಲೆಗೆ ನಾನೊಬ್ಬನೇ ಬಾಣದ ಗುರುತಿಂದ ಗೆದ್ದಿದ್ದೀನಿ, ನೀನು ಸೋಲಿಸಿದ್ದೆ ಅವಾಗ. ಎರಡನೇ ಸಾರಿ SM Krishna ಬಂದ್ರು ಅಂತೇಳಿ ನಾವು ಕಾಂಗ್ರೆಸ್ಗೆ ಹೋದ್ವಿ. ನನ್ನ ಗುರುತು ಬಾಣದ ಗುರುತು ಅಂತೇಳಿ ನಿನ್ಗೆ ಓಟಾಕಿ ಜನ ಗೆಲ್ಸಿದ್ದೆ ಹೊರತು ನಿನಗೆ ಆಂಜನೇಯ ಅಂತ ಗೆಲ್ಸಿಲ್ಲ. ಇದು ಗಮನದಲ್ಲಿ ಇಟ್ಕ. ನಾನು ಬಿಟ್ಟು ಬಂದಂಥ ಗುರುತಿಗೆ ಬಾಣದ ಗುರುತು ಚಂದ್ರಪ್ಪಂತ ಓಟಾಕಿ ನೀನು ಗೆಲ್ಲಿಸಿದ್ರು, ನೀನು ರಾಜಕೀಯ ಪುನರ್ಜನ್ಮ ಕೊಟ್ಟರು. ಅದಾದಮೇಲೆ ಮತ್ತೆ ನಾನು 2008ರಲ್ಲಿ ಗೆದ್ದೆ. 2013ರಲ್ಲಿ KJP BJP ಆಯಿತು. ಆವಾಗ ಒಂದ್ಸರಿ ಮರುಜನ್ಮ ಕೊಟ್ಟರು ಜನ. ಮಾತಾಡಬೇಕಾದ್ರೆ ಬಾಯಿಗೆ ಇಡ್ತಾ ಇರಲಿ. ರಾಜಕಾರಣದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನಡೀತಕ್ಕಂಥ ವಿಚಾರಗಳನ್ನು ಏನೂ ಇಹಪರ ತಿಳ್ಕೊಳ್ದೆ, ಪತ್ರಿಕೆ ನೋಡಿದೆ, ಪೇಪರ್ ನೋಡಿದೆ, ಈ ಥರ ಆರೋಪ ಮಾಡಿದಲ್ಲ ಒಬ್ಬ ಜವಾಬ್ದಾರಿ ಶಾಸಕನ ಮೇಲೆ ನೀನು ಶೋಭೆ ತರುತ್ತಾ? ನೀನು ಅಷ್ಟೆಲ್ಲ ಸುಳ್ಳುತನ, ಕಳ್ಳತನ ಏನೇನೋ ಮಾಡಿದ್ದೀನಿ ನೀನು ಅಧಿಕಾರಿ ಇದ್ದಾಗ. ನಾನು ಒಂದ್ ದಿವಸ ಪ್ರಶ್ನೆ ಮಾಡಲಿಲ್ಲ. ಇಡೀ ನಾಡಿನ ಜನ ಎಲ್ಲ ಅರಚಿ ಆಗ ಕೂಗಿ ಕೂಗಾಡಿ ಅಸೆಂಬ್ಲಿ ವಿಧಾನಸೌಧದಲ್ಲೆಲ್ಲ ಚರ್ಚೆ ಆಯ್ತಲ್ಲ, ನಾನು ಒಂದ್ ದಿವಸ ಪ್ರಶ್ನೆ ಮಾಡಲಿಲ್ಲ. ನೋಡಿ ನನ್ನ ಪೇಪರ್ಸ್ ಎಂಟೈರ್ ಎಲ್ಲ 1910ರಿಂದ ಯಾರ್ಯಾರು ರಿಜಿಸ್ಟರ್ ಆಯಿತು, ಎಷ್ಟೆಷ್ಟು ರಿಜಿಸ್ಟರ್ ಆಯಿತು, ಹೆಂಗೆ ಬಂತು ಅಂತ ಕೊಟ್ಟಿದ್ದೀನಿ.
ಅಣ್ಣ ನಮಸ್ತೆ, ಹೇಳಿ.
ಇದು SCPTL land, ಅಲ್ಲಿ ಮನೆ ಕಟ್ಟಿದ್ದಾರೆ, ತೊಟ್ಟಿ ಕಟ್ಟಿದ್ದಾರೆ ಅಂತ.
ಹ್ಞೂ ಅಣ್ಣ.
ನಾನು 12 ಎಕರೆ ಜಮೀನಲ್ಲಿ ನಾನು ಮೈನಿಂಗ್ ಎಲ್ಲ ತಗೊಂಡಿರೋದು, ಅಡಿಕೆ ಗಿಡ ಕಟ್ಟಿದ್ದೀನಿ.
ಇಲ್ಲ ಅಣ್ಣ, ಅವ್ರ ನಂಬರ್.